Sanjevani.
ನೋಡಿ, ನನ್ನ ನನ್ನ gruhajyothi ವಿಚಾರದಲ್ಲಿ ಎಲ್ಲ ಇದ್ದರೆ ಹೇಳಿ ನಾನು ಆನ್ಸರ್ ಮಾಡ್ತೀನಿ. ಸಂಬಂಧಪಟ್ಟ ಮಿನಿಸ್ಟ್ರು ಅವರವರು ಇದಕ್ಕೆ ಮಾಡ್ತಾರೆ. ಮತ್ತು ನಮ್ಮ ಇನ್ಚಾರ್ಜು ಡಿಸ್ಟ್ರಿಕ್ಟ್ ಇರ್ತಾರೆ, ಅವರು ಅವ್ರನ್ನ ಕೇಳಿದಿರ್ತಾರೆ. ನಮ್ಮ gruhajyothi ಇದರಲ್ಲಿ ಪ್ರತಿ ವರ್ ತಿಂಗಳಿಗೂ ಝೀರೋ ಬಿಲ್ಲು ಹೋಗ್ತಾ ಇದ್ದೇವೆ. ಆ ಥರ ಯಾವ ಕಂಪ್ಲೇಂಟ್ಸ್ ನಮಗೆ ಬರಲಿಲ್ಲ, ಎಲ್ಲ ಕರೆಕ್ಟಾಗಿದೆ.
siddaramaiah ಅವರಿಗೆ ಸಿ ಎಂ ಆಗಲಿಕ್ಕೆ ಲಾ
ಫೈನಾನ್ಸ್ ಮಿನಿಸ್ಟರ್ ಆಗಕ್ಕೆ ಲಾಯಕ ಇಲ್ಲ ಅವರು ಅಂತ ಹೇಳ್ತಾರೆ.
ನೋಡ್ರಿ, ಅವರು ನಮ್ಮ ಈಶ್ವರಪ್ಪ ಅವರು ಯಾವುದಕ್ಕೆ ಲಾಯಕ್ ಅಂದ್ಬಿಟ್ಟು ನಿಮಗೆಲ್ಲ ಗೊತ್ತಿದೆ, ನಾನೇ ಕೇಳೋದು. ಅವರು ಇದ್ದಾರಾ? ಇವತ್ತು ಎಮ್ ಎಲ್ ಎ ಆಗಿದ್ದಾರಾ? ಜನ ಯಾಕೆ ಅವರು ಅವರು ಮಿನಿಸ್ಟರ್ ಆಗಿದ್ದ ಯಾಕೆ ರಾಜೀನಾಮೆ ಕೊಟ್ಟರು? ರಾಜೀನಾಮೆ ನಾನು ಕೊಟ್ಟೆ, ರಾಜೀನಾಮೆ ನಾನು ಕೊಟ್ಟುಬಿಟ್ಟು ವಾಪಸ್ ಬರಲಿಲ್ವಾ? ಅದನ್ನು ಮಾಡಲಿ ಅವ್ರನ್ನ ಬಿಟ್ಬಿಟ್ಟು. ಇಡೀ ಪ್ರಪಂಚಕ್ಕೆ ಗೊತ್ತಿದೆ, ಇಡೀ ನ್ಯಾಷನಲ್ ವೈಸ್ ಗೊತ್ತಿದೆ, ನಮ್ಮ ಚೀಫ್ ಮಿನಿಸ್ಟ್ರು ಎಂಥ ದಕ್ಷರು ಅಂದ್ಬಿಟ್ಟು ಗೊತ್ತಿದೆ, ನಿಮಗೂ ಗೊತ್ತಿದೆ. ನಿಮ್ಗೆ ಗೊತ್ತಿಲ್ವಾ? ಹ್ಞೂ ಅವರು ಹೇಳೋದಕ್ಕೆಲ್ಲ ನಾವು ಅವ್ರ ಪಾಪ ಅವರು ರಾಜಕೀಯ ಉದ್ದೇಶದಿಂದ ಹೇಳ್ತಾರೆ, ಅದಕ್ಕೆ ನಾವು
ಈಗ ಒಂಬತ್ತು ಯೂನಿವರ್ಸಿಟಿಗಳನ್ನ ಮುಚ್ಚುವಂತ ಪ್ಲಾನ್ ಆಗ್ತಿದೆ. ಯಾ- ಇದನ್ನ ಬಿಜೆಪಿ ಅವರು ವಿರೋಧ ಮಾಡಿದ್ರು.
ಅದನ್ನೇ ಎಜುಕೇಷನ್ ಮಿನಿಸ್ಟರ್ ಕೇಳಬೇಕು ನೀವು. ಅವ್ರು ಎಜುಕೇಷನ್ ಮಿನಿಸ್ಟ್ರು ಇದ್ದಾರೆ, ನಮ್ಮ ಸುಧಾಕರ್ ಅವರು ಇದ್ದಾರೆ, ಅವರು ಹೇಳ್ತಾರೆ ಅದಕ್ಕೆ.
ಸರ್, ವಿಜೇಂದ್ರ ಹೇಳ್ತಾರೆ ಅತಿಥಿ ಶಿಕ್ಷಕರಿಗೆ ಗೌರವಧನ ಕೊಡದಂತ ಸರ್ಕಾರ ಬದುಕಿದ್ದು ಸತ್ತಂಗಿದು ಅಂತ ಹೇಳಿದ್ದಾರೆ.
ನೋಡಿ, ಅದು ಅತಿಥಿ ಶಿಕ್ಷಕರು ಯಾರು, ಯಾವ ಯಾವ ಡಿಪಾರ್ಟ್ಮೆಂಟ್ ಅವರು?
ಕಾಲೇಜ್ ಲೆವೆಲ್ ಹೇಳ್ತಾರೆ ಅತಿಥಿ ಶಿಕ್ಷಕರು ಹೇಳ್ತಾರೆ.
ಅಲ್ಲ, ನೀವು ನಮ್ಮ ಎಜುಕೇಷನ್ ಮಿನಿಸ್ಟರ್ ಕೇಳಿದರೆ ಅವರಿಗೆ ಅದು ಮಾಹಿತಿ ಇರ್ತದೆ, ಅವರು ಹೇಳ್ಕೊಡ್ತಾರೆ, ಅದಕ್ಕೆ ಉತ್ತರ ಅವ್ರು ಕೊಡ್ತಾರೆ. ಅದನ್ನು ಇಲಾಖೆ ಸಂಬಂಧಪಟ್ಟಿದ ವಿಚಾರ ನನಗೆ ಹೇಳಿ.
ಈಗ ಗ್ಯಾರಂಟಿಗಳದು ಅವರು ಸಿ ಎಂ ಎ ಇಲ್ಲ ಅಂದಾಗ, ಸಿ ಎಂ ಎ ಗ್ಯಾರಂಟಿಗಳು ಹೋಗ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ ಅಂದ್ರೆ ಇನ್ಯಾಕೆ ಫೈನ್ ಫೈನಾನ್ಸ್ ಮಿನಿಸ್ಟರ್ ಆಗ್ಬೇಕು ಅಂತ ಈಶ್ವರಪ್ಪ ಹೇಳ ಸರ್.
ಹಾಂ
ಅವ್ರಿಗೆ ಗೊತ್ತಿರುತ್ತಲ್ವಾ ಅದು ಅಂತ.
ನೋಡಿ, ಈಗ ಒಂದು ಹೇಳ್ತೀನಿ, ಅವರು ಗ್ಯಾರಂಟಿಗಳು ಒಂದು ಈಗ ಗ್ಯಾರಂಟಿ ಇದ್ದಟ್ಟು ನಮ್ಮ ಇದರಲ್ಲಿ ಸುಮಾರು ಎರಡು ಲಕ್ಷದ ಅರವತ್ತು ಸಾವಿರ ಜನ ಗ್ರಾಹಕರಿರ್ತಾರೆ. ಅದನ್ನು ನಾವು ತಿಂಗಳು ತಿಂಗಳು ಹೋಗ್ತಾ ಇರ್ತದೆ. ಅದು ಕೆಲವರಿಗೆ ಡಿಲೇ ಆಗಿರ್ಬೋದು, ಅದು ಮಿನಿಸ್ಟ್ರಿಗೆ ಗೊತ್ತಿರ್ಬೇಕಂತಿದೆಯಾ? ಅದು ಗೊತ್ತಾದ ಕೂಡಲೇ ಇಮಿಡಿಯೇಟಾಗಿ ರೆಕ್ಟಿಫೈ ಮಾಡಲಿಕ್ಕೆ ಮಾಡ್ತಾರೆ. ಅದಕ್ಕೆ ಒಂದು ಸತಿ ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು. ನಾವು ಮಾರ್ಚ್ ಒಳಗಡೆ ನಾವೆಲ್ಲ ಕೊಡ್ತೀವಿ ಅಂದ್ಬಿಟ್ಟು ಈಗಾಗಲೇ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ. ಎಲ್ಲ ಎಲ್ಲರಿಗೂ ಏನೆಲ್ಲ ಗ್ಯಾರಂಟಿ ಇದರಲ್ಲಿ ಎಲ್ಲ ಕೊಡ್ತಾರೆ ಅವರು. ಅದನ್ನು ಕೊಡದೇ ಇರೋದಿಲ್ಲ. ಒಂದು ಹತ್ತು ದಿವಸ ಹದಿನೈದು ದಿವಸ ಡಿಲೇ ಆಗ್ಬೋದು, ಬೇರೆ ಬೇರೆ ಕಾರಣ ಇರ್ಬೋದು ಅದಕ್ಕೆ.
ಹಾಸಿಗೆ ಇದ್ದಷ್ಟು ಮಾತ್ರ ಕಾಲ್ ಚಾಚ್ರಿ, ಸುಮ್ಮನೆ ಪುಕ್ಷಟೆ ಗ್ಯಾರಂಟಿ ಹಾಕಿ ಕೊಟ್ರಿ ಅಂತ ಈಶ್ವರಪ್ಪ ಅಂದ ಸರ್.
ನೋಡಿ, ಈಶ್ವರಪ್ಪನವ್ರ ಕೈಯಲ್ಲಿ ಗ್ಯಾರಂಟಿ ಕೊಡಲಿಕ್ಕೆ ಪವರ್ ಇದೆಯಾ ಅವರಿಗೆ? ಅವರು ಆ ಅಧಿಕಾರದಲ್ಲಿ ಇದಾಗ ಕೊಟ್ಟಿದ್ದಾರಾ? ಮೋದಿಯವ್ರನ್ನ ಕೇಳಬೇಕು. ಮೋದಿಯವರಿಗೆ ತುಂಬ ಅನೌನ್ಸ್ ಮಾಡ್ತಿದ್ದಾರಲ್ಲ ಎಲೆಕ್ಷನ್ ಗೆಲ್ಲಲಿಕ್ಕೆ, ಹಾಂ, ಅದಕ್ಕೆ ಅವ್ರನ್ನ ಕೇಳಬೇಕು, ಅವ್ರನ್ನ ಕೇಳಬೇಕು ಗ್ಯಾರಂಟಿ ಕೊಟ್ಟಿದ್ದಾರಾ ಇಲ್ವೋ ಅಂದ್ಬಿಟ್ಟು.
ನಿಮ್ಮ ಪಕ್ಷದ ಅಧ್ಯಕ್ಷರು ನಾಲ್ಕೈದು ಸಚಿವರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಸರ್ ಡಿ ಕೆ ಸುರೇಶ್ ಅವ್ರು ಮಾತಾಡ್ತಾರೆ.
ನೋಡಿ, ಅದಕ್ಕೆಲ್ಲ ನಾನು ಪಕ್ಷದ ವಿಚಾರದಲ್ಲಿ ಎ ಐ ಸಿ ಸಿ ಅವ್ರನ್ನ ಕೇಳಬೇಕು. ಪಕ್ಷದ ಅಧ್ಯಕ್ಷರು ಹೇಳಿದ್ರೆ ನಾನು ಅಲ್ಲಿಗೆ ಅದಕ್ಕೆ ಕಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಅದನ್ನು ನೀವು ಅವ್ರನ್ನೇ ಕೇಳಿ, ಅವ್ರು ಆನ್ಸರ್ ಮಾಡ್ತಾರೆ ಅದಕ್ಕೆ.
ಪಾರ್ಟಿ ಎಲ್ಲ
ಸರ್, ಮತಾಂತರ ನಡೀತಾ ಇದೆ ಅನ್ನುವಂತ ಒಂದು ಆರೋಪ ಕೇಳಿಬಂದಿದೆ.
ಕರೆಕ್ಟ್ ಆಗಿ ಪಾರ್ಟಿನಲ್ಲಿ ಎಲ್ಲರೂ ಸರಿ ಇದ್ದಾರೆ, ಯಾವುದೇ ಗೊಂದಲಗಳಿಲ್ಲ ಅಂತ ಹೇಳಿದ್ರು. ಮತ್ತೆ ಮತ್ತೆ ಈ ಪದೇ ಪದೇ ಈ ತರದ ಗೊಂದಲಗಳು ಯಾಕೆ?
ಅದು ನೀವು ಮೀಡಿಯಾದವರು, ಬಿ ಜೆ ಪಿಯವರು, ನಿಮಗೆ ನಾನೆಲ್ಲ ಕಡೆ ಹೇಳ್ತಾ ಇರ್ತೀನಿ. ಮೊದಲು ಬೆಳಗ್ಗೆ ಒಂದು ನ್ಯೂಸ್ ಇತ್ತು, ಮಧ್ಯಾಹ್ನ ಒಂದು ನ್ಯೂಸ್ ಬರ್ತಿತ್ತು, ಸಾಯಂಕಾಲ ಒಂದು ನ್ಯೂಸ್. ನಿಮಗೆ ಗಂಟೆಗೆ ಒಂದೊಂದು ನ್ಯೂಸ್ ಬರ್ಬೇಕಾದ್ರೆ ಬ್ರೇಕಿಂಗ್ ನ್ಯೂಸ್ ಬರಬೇಕಲ್ಲ, ನೀವು ಬಿ ಜೆ ಪಿಯವರಿಗೆ ಅದೇ ಬೇಕಾಗಿದೆ. ಅವ್ರದ್ದು ತುಂಬ ನಡೀತಾ ಇದೆಯಲ್ಲ ಗಲಾಟೆಗಳು ಅವ್ರ ಪಾರ್ಟಿಯಲ್ಲಿ, ಅದನ್ನು ಮುಚ್ಚಾಕ್ಲಿಕ್ಕೆ ನಮ್ಮ ಮೇಲೆ ಹೇಳ್ತಿದ್ದಾರೆ ಹೊರತು ಏನಿದೆ
ನಿಮ್ಮ ಸಚಿವರ ತಂಡದ ರಾಜಣ್ಣ ಅವರೇ ಹೇಳಿರೋ ಸರ್, ನಾವು ಮೀಡಿಯಾದವ್ರು ಹುಟ್ಟಾಕಿರೋದಲ್ಲ ಇದು.
ನೋಡಿ.
ರಾಜಣ್ಣ ಅವರೇ ಡಿ ಕೆ she ಮೇಲೆ ಮಾತಾಡಿದ್ದಾರೆ, ಸಿ ಎಂ ಬದಲಾವಣೆ ಆಗಲ್ಲ ಅಂತ ಅವರೇ ಹೇಳ್ತಾರೆ.
ರಾಜ ಏನು
ಡಿ ಕೆ she ಅವರು ಅವ್ರದ್ದು ದೊಡ್ಡ ಆಸ್ತಿಗೆ ನಂಬಿಕೆ ಹೇಳ್ತಾರೆ.
ನೋಡಿ, ಅವರು ನೋಡಿ ಅವರು ಅವ್ರದ್ದು ಅವರು ರಾಜಣ್ಣ ಅವರು ಅವ್ರ ವೈಯಕ್ತಿಕ ವಿಚಾರ ಹೇಳ್ತಾರೆ.
ತ್ಯಾಗ ಮಾಡ್ತೀನಿ ಅಂತ ಹೇಳ್ತಾರೆ.
ಅವ್ರು ಏನು ಹೇಳಿದಾರೆ ನನಗೆ ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳಿ ಅವ್ರು ಆನ್ಸರ್ ಮಾಡ್ತಾರೆ ಅದಕ್ಕೆ.
ಅಲ್ಲ, ಈ ಎಲ್ಲಾ ಗೊಂದಲಗಳು ಕೂಡ ನಿಮ್ಮ ಪಾರ್ಟಿಯ ಸಚಿವರುಗಳಲ್ಲೇ ನಡೀತಾ ಇರ್ತಕ್ಕಂಥದ್ದು. ಅದು ಮೀಡಿಯಾದ ಮೇಲೆ ಯಾಕೆ?
ನೋಡಿ, ಅದು ಅದಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ನಮ್ದು ಯಾವ ಸಚಿವರಿಲ್ಲ, ನಾವು congress ಪಕ್ಷದವರು ಎಲ್ಲ ಯುನೈಟೆಡ್ ಆಗಿದ್ದೀವಿ.
ಯಾವ ಗೊಂದಲವಿಲ್ಲ.
ನಾವು ಕ್ಯಾಬಿನೆಟಲ್ಲಿ ಎಲ್ಲ ನಾವು ಯೋಚನೆ ನೋಡ್ತಾ ಇದ್ದೀವಲ್ಲ, ನೀವು ಇಲ್ಲ ಅಲ್ಲ ಕ್ಯಾಬಿನೆಟಲ್ಲಿ, ನಾವೆಲ್ಲ ಒಕ್ಕೂರ್ಲಿಂದ ಎಲ್ಲ ಜೊತೆಯಲ್ಲಿ ಇದ್ಬಿಟ್ಟು ನಾವು ಮುಖ್ಯಮಂತ್ರಿಯವರು ಏನು ಹೇಳ್ತಾರೋ ಅದನ್ನು ಮಾಡ್ತೀವಿ.
ಸಾಕ್ ಬಿಡ್ರಪ್ಪ,
ಪಕ್ಷದ ವಿಚಾರದಲ್ಲಿ ಇವತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು, ಅವರ ಅಧ್ಯಕ್ಷರು, ಅವ್ರು ಏನು ಹೇಳ್ತಾರೋ ಅದ್ರ ಪ್ರಕಾರ ಮಾಡ್ತೀವಿ ನಾವು.
ಬರ್ರಿ ಸರ್.